ಒಂದು ವಿನಂತಿ ವಿನಂತಿ ಕಳೆದ ಏಳು ಏಳು ದಿನಗಳಿಂದ ನಮ್ಮ ನಮ್ಮ ಈ ಸಪ್ತಾಹ ನಡೀತಾ ಇದೆ. ಈ ಯಕ್ಷಗಾನ ಪ್ರದರ್ಶನಕ್ಕೆ ಈ ಒಂದು ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆಯಲು ಕಾರಣಕರ್ತರು ಕೊಂಡದಕುಳಿ ರಾಮ ರಾಮಚಂದ್ರ ಹೆಗಡೆಯವರು. ಹೊಸ ಹೊಸ ಪಾತ್ರವನ್ನು ಹಂಚುವುದರಿಂದ, ಪದ್ಯಗಳನ್ನು ಆರಿಸುವುದರಿಂದ ಎಲ್ಲ ಜವಾಬ್ದಾರಿಯನ್ನು ವಹಿಸಿಕೊಂಡು ಕಲಾವಿದರಿಗೆ ಹೇಗೆ ಹೇಗೆ ಆಗಬೇಕು ಅಂತ ಹೇಳ್ತಾ ಹೇಳ್ತಾ ಇರುವಂತ ನಮ್ಮ ಕೊಂಡದಕುಳಿಯವರು ಈ ಒಂದು ಒಂದು ಯಕ್ಷ ಸಪ್ತೋತ್ಸವದ ಯಶಸ್ಸಿಗೆ ಕಾರಣ ಕಾರಣೀಭೂತರು. ಅವರನ್ನ ಅವರನ್ನ ಗೌರವ ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯ. ಹಾಗಾಗಿ ಹಾಗಾಗಿ ದಯಮಾಡಿ ಮಾಡಿ ಕೊಂಡದಕುಳಿ ರಾಮಚಂದ್ರ ಹೆಗಡೆ ವೇದಿಕೆಗೆ ಆಗಮಿಸಬೇಕು, ನಮ್ಮ ನಮ್ಮ ಗೌರವವನ್ನು ಸ್ವೀಕರಿಸಬೇಕು ಎಂಬುದಾಗಿ ಎಂಬುದಾಗಿ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ನಮ್ಮ ಹಿರಿಯರಾದ Srinivas Upadhyaya ವೇದಿಕೆಗೆ ಬಂದು ಬಂದು ಅವರನ್ನು ಗೌರವ ಗೌರವಕ್ಕಾಗಿ ಕೇಳಿಕೊಳ್ತೇನೆ. ಉಪಾಯಿದ್ರೆ ಉಪಾಯಿದ್ರೆ ಅದು ಲೈವ್ ಲೈವ್ ಬನ್ನಿ. ಕಳೆದ ನಾಲ್ಕು ವರ್ಷ ವರ್ಷಗಳಿಂದ ಈ ನಮ್ಮ ಯಕ್ಷ ವರ್ಷ ವರ್ಷ ಯಶಸ್ವಿಯಾಗಿ ಕಾರಣ ಕಾರಣ ನಮ್ಮ ಕೊಂಡ ಕೊಂಡದಕುಳಿಯವರು. ಬಹುಶಃ ಒಬ್ಬ ಕಲಾವಿದ ತನ್ನ ಜವಾಬ್ದಾರಿ ಎಷ್ಟು ಎಷ್ಟು ಅಷ್ಟನ್ನೇ ಮಾಡಿಕೊಂಡು ಪ್ರದರ್ಶನವನ್ನು ಹೋಗುವಂತ ಕಾಲ ಕಾಲ ಇದು. ಇಂತಹ ಸಂದರ್ಭದಲ್ಲಿ ಅವರ ಮನೆಗೆ ಮನೆಗೆ ಹೋಗಿ ಉಪದ್ರ ಕೊಟ್ಟದುಂಟು. ಬಹುಶಃ ಅವರು ಅವರು ಮೂರು ತಿಂಗಳ ಹಿಂದೆ ಈ ಯಕ್ಷೋತ್ಸವಕ್ಕೆ ಬೇಕಾದಂತ ಕೆಲಸವನ್ನು ಮಾಡಿಕೊಟ್ಟವರು. ಅವರನ್ನ ಅವರನ್ನ ಈ ಸಂದರ್ಭದಲ್ಲಿ ಗೌರವಿಸುತ್ತಾ ಅವರಿಗೆ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಹಾಗೆ ಇವತ್ತು ಭಾಗವಹಿಸಿದ ಈ ಹಿಂದೆ ಭಾಗವಹಿಸಿದ ಎಲ್ಲ ಕಲಾವಿದರಿಗೂ ನಮ್ಮ ಕಲಾ ಕಲಾ ಕೇಂದ್ರವಾಗಿ ಕೃತಜ್ಞತೆಯನ್ನು.